ಈ ದೇಶದೆಲ್ಲೆಡೆ ಬಿಜೆಪಿಯ ಸರ್ಕಾರ, ಬಿಜೆಪಿ ಯೇತರ ರಾಜ್ಯ ಸರ್ಕಾರಗಳನ್ನ ಅಸ್ಥಿರಗೊಳಿಸಲಿಕ್ಕೆ ರಾಜಭವನದ ಏನು ನಮ್ಮ ಗವರ್ನರ್ ಇರ್ಬೋದು, ಅವರ ಮೂಲಕವಾಗಿ ಸ್ಥಳೀಯ ಸರ್ಕಾರಗಳನ್ನ ಅಸ್ಥಿರಗೊಳಿಸುವಂತ ನಿಟ್ಟಿನಲ್ಲಿ ಪ್ರಾಸಿಕ್ಯೂಷನ್ನ ಹೆಸರಿನಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರದ ನಮ್ಮ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಇವತ್ತು ಪ್ರಾಸಿಕ್ಯೂಷನ್ ಆದೇಶವನ್ನು ಮಾಡಿದ್ದಾರೆ. ಇದು ಸಂವಿಧಾನದ ಅಡಿಯಲ್ಲಿ, ಕಾನೂನಿನ ಅಡಿಯಲ್ಲಿ ಬಾಹಿರವಾಗಿರ್ತಕ್ಕಂಥದ್ದು. ಇದರಲ್ಲಿ ಯಾವುದೇ ರೀತಿಯಾಗಿ ಒಂದು ಕಾನೂನಿನ ತಜ್ಞರ ಸಲಹೆಯನ್ನು ಕೂಡ ಪಡೆದೆ ಏಕಾಏಕಿ ಇದು ಬಿಜೆಪಿಯ ಕಚೇರಿ ಅಂತೇಳಿ, ಆಜೆ ಆರ್ ಎಸ್ ಎಸ್ ನ ಕಚೇರಿ ಅಂತ ಹೇಳಿ, ಜೆ ಡಿ ಎಸ್ ನ ಕಚೇರಿ ಅಂತ ಹೇಳಿ ಇವತ್ತು ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ ನ ಆದೇಶ ಮಾಡಿರ್ತಕ್ಕಂಥದ್ದು. ಅದರ ವಿರುದ್ಧವಾಗಿ ಇಡೀ ರಾಜ್ಯದಲ್ಲಿ ಇವತ್ತು ಜಿಲ್ಲಾ ಮಟ್ಟದಲ್ಲಿ ಎಲ್ಲರೂ ಕೂಡ ಸ್ಥಳೀಯ ನಮ್ಮ ಉಸ್ತುವಾರಿ ಸಚಿವರುಗಳ ನೇತೃತ್ವದಲ್ಲಿ ಎಲ್ಲ ಶಾಸಕರನ್ನ, ಎಲ್ಲ ಜಿಲ್ಲಾ ಮಟ್ಟದ ನಮ್ಮ ಕಾಂಗ್ರೆಸ್ ಪಕ್ಷ ಮುಖಂಡರುಗಳು ಜೊತೆಗೆ ನಮ್ಮ ಏನು ಏಳು ಕೋಟಿಯ ಜನಸಂಖ್ಯೆ ಇರ್ತಕ್ಕಂಥ ಕರ್ನಾಟಕ ರಾಜ್ಯ ಜನರು ಇವತ್ತು ನಮ್ಮ ಸರ್ಕಾರದ ಪರವಾಗಿ ನಿಂತ್ಕೊಂಡು ಹೋರಾಟವನ್ನ ಮಾಡಿ ಇದರ ಮುಖೇನ ನಮ್ಮ ರಾಷ್ಟ್ರಪತಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇರ್ತಕ್ಕಂಥದ್ದು. ರಾಜಭವನ ಇರ್ಬೋದು, ಗವರ್ನರ್ ಇರ್ಬೋದು, ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಅವರು ಕಾರ್ಯವನ್ನ ಮಾಡ್ಬೇಕಂತೇಳಿ ಮುಂದಿನ ದಿನಗಳಲ್ಲಿ ಅವ್ರಿಗೆ ತಿಳುವಳಿಕೆಯನ್ನ ಕೊಡಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಅವ್ರಿಗೆ ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಇವತ್ತು ಸಿದ್ದರಾಮಯ್ಯನವರ ವಿರುದ್ಧವಾಗಿ, ಒಬ್ಬ ವ್ಯಕ್ತಿಯ ವಿರುದ್ಧವಾಗಿ ಇವತ್ತು ಷಡ್ಯಂತರವನ್ನ ಮಾಡ್ತಾ ಇರ್ತಕ್ಕಂಥದ್ದು ಕಾರಣ ಇಷ್ಟೇ. ಇವತ್ತು ಏನು ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಸ್ವಿಯಲ್ಲಿ ಏನು ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಅವರ ಜೊತೆಯಲ್ಲಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ನೂರ ಮೂವತ್ತಾರು ಸ್ಥಾನಗಳನ್ನು ಪಡೆದು ಇವತ್ತು ಬಹುಮತದ ಸರ್ಕಾರವನ್ನ ಮಾಡ್ತು. ಏನು ಜನರಿಗೆ ಬೇಕಾದಂತ ರೀತಿಯಲ್ಲಿ ಪಂಚ ಗ್ಯಾರಂಟಿಗಳ ಯೋಜನೆಗಳನ್ನು ಜಾರಿಗೆ ತಂದು ಇಡೀ ದೇಶಕ್ಕೆ ಒಂದು ಮಾದರಿಯಾದಂತ ಒಂದು ಸರ್ಕಾರವನ್ನ, ಒಂದು ಜನಪರ ಕಾಳಜಿ ಇರತಕ್ಕಂಥ ಸರ್ಕಾರವನ್ನ ಇವತ್ತು ನಡೆಸ್ಕೊಂಡು ಬರ್ತಾ ಇದೆ. ಆ ಕಾರಣಕ್ಕಾಗಿ ಈ ಸರ್ಕಾರವನ್ನ ತೆಗಿಲೇಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಹುನ್ನಾರವನ್ನ ಮಾಡಿ ಇವತ್ತು ಪದೇ ಪದೇ ನಮ್ಮ ಸಿದ್ದ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಈ ರಾಜ್ಯದ ಏಳು ಕೋಟಿ ಜನರ ಆಶೀರ್ವಾದವನ್ನು ಪಡೆದು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಪದೇ ಪದೇ ನೇರವಾಗಿ ಒಂದು ಟಾರ್ಗೆಟ್ ಆಗಿ ಮಾಡ್ತಾ ಇರ್ತಕ್ಕಂಥ. ಈಗಾಗಲೇ ಎಲ್ಲ ಶಾಸಕರು ಕೂಡ ಕಳೆದ ಏನು ಹಲವಾರು ದಿನಗಳಲ್ಲಿ ಈ ಒಂದು ಪ್ರಕ್ರಿಯೆ ನಡೀತಾ ಇದೆ. ಪ್ರಾಸಿಕ್ಯೂಷನ್ ಕೊಡೋದಕ್ಕಿಂತ ಮುಂಚೆವಾಗಿ ನೋಟಿಸ್ ಅನ್ನ ಕೊಟ್ಟರು. ಕೊಟ್ಟಂತ ಸಂದರ್ಭದಲ್ಲೇ ಎಲ್ಲ ಶಾಸಕರು ಕೂಡ ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ. ನೀವು ಯಾವುದೇ ಒಂದು ನೋಟಿಸ್ಗಾಗ್ಲಿ ಮತ್ತೊಂದಕ್ಕಾಗಿ ಹೆದರಬೇಕಾದ ಅವಶ್ಯಕತೆ ಇಲ್ಲ. ನೀವು ನಲವತ್ತು ವರ್ಷಗಳ ಇತಿಹಾಸದಲ್ಲಿ ದಿಟ್ಟವಾದಂತ ಒಂದು ರಾಜಕಾರಣ ಮಾಡಿದಿರಾ, ನೇರವಾದಂತ ಒಂದು ರಾಜಕಾರಣ ಮಾಡಿದಿರಾ. ಆ ನಿಟ್ಟಿನಲ್ಲಿ ನೀವು ಎದೆಗುಂದಬೇಡಿ. ನಿಮ್ಮ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ನಮ್ಮ ಪಕ್ಷ ನಿಮ್ಮ ಜೊತೆಯಲ್ಲಿದೆ. ಏಳು ಕೋಟಿ ಜನರು ಕೂಡ ನಿಮ್ಮ ಪರವಾಗಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಪಕ್ಷದ ಹೈಕಮಾಂಡ್ ಅವರು ಕೂಡ ನಿಮ್ಮ ಜೊತೆಯಲ್ಲಿದ್ದಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ನಾವೀಗಾಗಲೇ ಅವರಿಗೆ ಸಂದೇಶವನ್ನು ಕೊಟ್ಟಿದ್ದೀವಿ. ಅವರು ಎಲ್ಲಾ ರೀತಿಯ ಒಂದು ಕಾನೂನಾತ್ಮಕವಾಗಿ ಹೋರಾಟಕ್ಕೆ ಇಂದಿನಿಂದ ಸಜ್ಜಾಗಿದ್ದೇವೆ. ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಹೋರಾಟವನ್ನು ಕೂಡ ಮಾಡ್ತಾ ಇದ್ದೇವೆ. ಇವತ್ತು ಶಾಂತಿಯುತವಾಗಿ ನಾವು ಪ್ರ- ಮೌನದ ಪ್ರತಿಭಟನೆಯನ್ನ ಮಾಡಿದ್ವಿ, ಮೆರವಣಿಗೆಯನ್ನು ಮಾಡಿದ್ವಿ. ಇನ್ ಮುಂದೆ ಅವಶ್ಯಕತೆ ಬಿದ್ದರೆ ಎಲ್ಲಾ ರೀತಿಯ ಉಗ್ರವಾದಂತ ಹೋರಾಟಕ್ಕೆ ಎಲ್ಲ ಶಾಸಕರು ಜೊತೆಗೆ ನಮ್ಮೆಲ್ಲ ಕಾರ್ಯಕರ್ತರು ಒಳಗೊಂಡು ನಮ್ಮ ಇಡೀ ರಾಜ್ಯದಲ್ಲಿ ಒಂದು ಉಗ್ರವಾದಂತ ಪ್ರತಿಭಟನೆ ಇರ್ಬೋದು, ಹೋರಾಟ ಇರ್ಬೋದು, ಎಲ್ಲವನ್ನು ಮಾಡ್ತೇವೆ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ನಿಮ್ಮ ಮೂಲಕವಾಗಿ ನಾವು ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತೀವಿ.